ನೆಕ್ಸ್ಟ್ ಕೊರೋನಾ ಬಂತು. ಈ ಎರಡು ಸಿನಿಮಾದು ಸಕ್ಸಸ್ ನಾನು ಇದು ತಗೊಳಕ್ಕೆ ಆಗಲಿಲ್ಲ. ಯಾಕಂದ್ರೆ ಕೊರೋನಾದಲ್ಲೇ 3 ವರ್ಷ ಹೊರಟೋಯ್ತು. ನಾನು ಒಂದು ತಿಂಗಳಿಂದ ಸಂಪಾದನೆ ಮಾಡಿದ್ರೆ ಒಂದು ದಿನ ಸ್ಟುಡಿಯೋ ರೆಂಟ್ ಆಗ್ತಿತ್ತು ನನಗಷ್ಟೇ. ಆ ಥರ ಒಂದು ಆಲ್ಬಮ್ ಆಸೆ ಆಲ್ಬಮ್ ಮಾಡಕ್ಕೆ 3 ವರ್ಷ ತಗೊಂಡು.
ಬಹುತೇಕ ಹೊಸಬರೆಲ್ಲ ಕೀಬೋರ್ಡ್ ಮುಂದೆ ಕೂತ್ಕೊಂಡ್ಬಿಡ್ತಾರೆ, ಅವರಿಗೆ ಶಾಸ್ತ್ರೀಯವಾಗಿ ಏನೂ ಗೊತ್ತಿರಲ್ಲ.
ಇವಾಗ ಯಾರು ಪ್ರೋಗ್ರಾಮರ್ಸ್ ಇದಾರಲ್ಲ, ಟೆಕ್ನಾಲಜಿ ಯಾರು ಗೊತ್ತಿದೆಯಲ್ಲ, ಅವರೆಲ್ಲ ಮುಂದೊಂದು ದಿನ 100% ಕಂಪೋಸರ್ಸ್ ಆಗ್ತಾರೆ ಅಂತ. ಏರ್ಪೇರ್ಗಳೆಲ್ಲರಿಗೂ ಬರುತ್ತೆ, ಅದು ಸಾಮಾನ್ಯ.
ಕರೆಕ್ಟ್.
ಇವಾಗ ಕಾಚಾ ಬಾದಾಮ್ ಅಂತ ಒಂದು ಸಾಂಗ್ ಬಂತು.
ಹ್ಮ್.
ಕಳ್ಳೆಕಾಯಿ ಪಾಪ ಮಾರ್ತಾ ಯಪ್ಪ ಏನೋ ಹಾಡ್ತಾ ಇದ್ದ, ಅದನ್ನ ಯಾರೋ ತಗೊಂಡೋದ್ರು, ಏನೋ ರಿಮಿಕ್ಸ್ ಮಾಡಿದ್ರು, ವಿಡಿಯೋ ಮಾಡಿದ್ರು, ದೊಡ್ಡ ಪಾಪ್ಯುಲರ್ ಆಗೋದು.
ಹೌದು, ಪಾಪ್ಯುಲರ್ ಆಯ್ತು.
ಇವಾಗ ಎಲ್ಲಿದೆ ಅವರು?
ಹೌದು.
ರೈಲ್ವೆ ಸ್ಟೇಷನ್ ಒಬ್ರು ಆಡ್ತಾ ಇದ್ರು, ರಿಯಾಲಿಟಿ ಶೋ ತಗೊಂಡೋದ್ರು, ಅವ್ರು ಮಾಡಿಸಿದ್ರು, ಏನೇನೋ ಮಾಡಿದ್ರು.
ಹ್ಮ್
ಈಗ ಎಲ್ಲಿದ್ದಾರೆ ಅವರು?
ಹ್ಮ್
ಎ ಟೆಕ್ನಾಲಜಿ ಬರೀ ವಾಯ್ಸ್ನ ಅಪ್ಲೈ ಮಾಡ್ಬಿಟ್ಟು ಟೋನ್ ಅಪ್ಲೈ ಮಾಡೋದು, ಅದೇ ಅದೇ ಪಾಡೋದು ಆಡ್ಕೊಳ್ಳೋ ರೇಂಜ್ಗೆಲ್ಲ ಬಂದ್ಬಿಟ್ಟಿದೆ. ಬಟ್ ಒಂದೇನಂದ್ರೆ ನಿಮ್ಗೆ ಇದೇ ಬೇಕಂದ್ರೆ ಅದು ಮಾಡಲ್ಲ.
ಹ್ಮ್. ಮ್ಯೂಸಿಕ್ನ ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬಂದವರು, ಗೆಲುವು ಕಂಡ್ರಿ, ಸೋಲ್ ಕಂಡ್ರಿ, ಎರಡನ್ನೂ ಕೂಡ ಸಮಾನವಾಗಿ ಕಂಡ್ಕೊಂಡ್ರಿ ನೀವು. ಆದ್ರೆ ಈ ಮಧ್ಯೆ ಎಲ್ಲೋ Abhimann Roy ಕಳೆದೋದ್ರು ಅಂತ ಅನಿಸ್ಲಿಲ್ವಾ?
ಕಳೆದೋದ್ರು ಅಂತ ನಾನೇ ಅನ್ಕೊಂಡಿಲ್ಲ. ಯಾಕಂತಂದ್ರೆ ಈ ಫಸ್ಟು 2016 ಡಿಮಾನಿಟೈಸೇಷನ್ ಶುರುವಾಯಿತು.
ಹ್ಮ್. ಓಕೆ.
ನೋಟ್ ಬ್ಯಾನ್ ಆದಾಗ ಒಂದಷ್ಟು ಇಂಡಸ್ಟ್ರಿ ಬಿದ್ದು, ನಿಮಗೆ ಗೊತ್ತು ಫಸ್ಟ್ ಏನು ಎಫೆಕ್ಟ್ ಆದರೂ ಬರೋದೇ ನಮ್ಮ ಇಂಡಸ್ಟ್ರಿ ಮೇಲೆ ಅಂತ.
Cinema industry.
ಯಾಕಂದರೆ ರಿಯಲ್ ಎಸ್ಟೇಟ್ ಬಿದ್ದೋಗುತ್ತೆ, ಪ್ರೊಡ್ಯೂಸರ್ಸ್ ಬರಲ್ಲ. ಸೊ ಆವಾಗ ಒಂದಷ್ಟು ವರ್ಷ ಪ್ರಾಬ್ಲಮ್ ಆಯಿತಾ. ಸರಿ, ಮಧ್ಯದಲ್ಲಿ ಏನಾಯಿತು, ರಗಡು ಮನೆ ಮಾರಾಟಕ್ಕಿದ್ದೆ ಶುರುವಾಯಿತು.
ಹ್ಮ್.
ರಗಡಲು ನಿನ್ನನ್ನೇ ಪ್ರೀತಿಸುವೆ ನೂರಾರು ಜನ್ಮಕ್ಕೂ, ಆ ಸಾಂಗ್ ಚೆನ್ನಾಗಿಟ್ಟಾಯಿತು. ಸಿನಿಮಾನು ಒಂದು 50 ದಿನ ಓಡ್ತು. ಅದಾದಮೇಲೆ ಇದು ಬಂದು RR comedy, ಅದು ಕೂಡ ಫಂಕ್ಷನ್ನು ಮಾಡಿದ್ರು ಮನೆ ಮಾರಾಟಕ್ಕಿದ್ದು.
ಹೌದು ಹೌದು.
ಅದಾದ ತಕ್ಷಣ ಕೊರೋನಾ ಸ್ಟಾರ್ಟ್ ಆಗೋಯ್ತು.
Corona start.
ಈಗ ಆ ಟೈಮಲ್ಲಿ ಏನಾಯಿತು, ನನಗೆ ಇವಾಗ ಟೈಮ್ಸ್ ಆಫ್ ಇಂಡಿಯಾದವ್ರದ್ದು ಕೂಡ 20 ಇಯರ್ಸ್ ಜರ್ನಿಗೆ ಇದು ಕೊಟ್ಟರು, ನನಗೆ ಮ್ಯೂಸಿಕ್ ಐಕಾನ್ ಅವಾರ್ಡ್ ಕೊಟ್ಟರು ಆಯಿತಾ.
ಹ್ಮ್ ಹ್ಮ್.
ಆವಾಗ ಆನ್ ಸ್ಟೇಜ್ ಶಿವಣ್ಣವ್ರು ಹೇಳಿದ್ರು, ಆ್ಯಕ್ಚುಲಿ ಶಿವಣ್ಣವ್ರದ್ದು ಒಂದು ಸಿನಿಮಾ ಮಿಸ್ ಆಯಿತು, ಓಂ ಪ್ರಕಾಶ್ ಸರ್ ನಾನು ಮಾಡಬೇಕಿತ್ತು ಶಿವ ಅಂತ. ಅಲ್ಲಿ ಅನೌನ್ಸ್ ಮಾಡೋದು ನೆಕ್ಸ್ಟ್ ಸಿನಿಮಾ ನಾವು ಮಾಡೋಣ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಕೊರೋನಾ ಬಂತು. ಈ ಎರಡು ಸಿನಿಮಾದು ಸಕ್ಸಸ್ ನಾನು ಇದು ತೊಗೊಳಕ್ಕೆ ಆಗಲಿಲ್ಲ. ಯಾಕಂದರೆ ಕೊರೋನಾದಲ್ಲೇ 3 ವರ್ಷ ಹೊರಟೋಯ್ತು ಅದು ಬಂದು ಅಲ್ವಾ. ಸೊ ಅಂದರೆ ಕರೆಕ್ಟ್ ಟೈಮಿಂಗಲ್ಲಿ ಇವಾಗ ನಮ್ಗೇನೋ ಒಂದು ಒಳ್ಳೇದಾಗ್ತಾ ಇದೆ ಅಂದಾಗ ಈ ಥರದ್ದು ಒಂದು 2 ವರ್ಷ 3 ವರ್ಷ ಗ್ಯಾಪ್, ನೋಟ್ ಬ್ಯಾನಿಂದ ಒಂದು 2-3 ವರ್ಷ, ಈ ಕೊರೋನಾದಿಂದ ಒಂದು 2-3 ವರ್ಷ, ಆ ಒಂದು ರೀಸನ್ನಿಂದ ಸಫರ್ ಆದ್ವಿ. ಸುಮಾರು ಜನ ಆಗಿದ್ದಾರೆ. ಬಟ್ ಏನಾಗುತ್ತೆ, ತುಂಬ ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ಬ್ಯಾನರು, ಒಂದಷ್ಟು ಜನ ಮಾತ್ರ ಯಾರ್ಯಾರು ಆಕ್ಟಿವ್ ಆಗಿದ್ರು ಅವ್ರು ಮಾತ್ರ ಸಸ್ಟೈನ್ ಆಗಿದ್ದಾರೆ.
ಸಸ್ಟೈನ್.
ಮಿಗ್ದವರೆಲ್ಲ ನಮ್ಮ ಥರ ತುಂಬ ಏಟುಗಳು ಎಲ್ರಿಗೂ ಬಿದ್ದಿದೆ ಅದು ಬಂದು ಅಷ್ಟೇ.
ಸೊ ಆ ಸಂದರ್ಭದಲ್ಲಿ ಕುಗ್ಗಿದ್ದು ನಿಜನಾ ಅಭಿ?
ಅಲ್ಲ, ಅವಾಗ ನನಗೆ ಕೊರೋನಾ ಟೈಮಲ್ಲಿ ತುಂಬ ನಾನು ಹೇಳಿದ್ನಲ್ಲ, ಆ್ಯಕ್ಚುಲಿ ಬಂದು ಮೊನ್ನೆ ಯಾರಿಗೂ ಹೇಳಿರಲಿಲ್ಲ, ಮೊನ್ನೆ ಒಂದು ಇಂಟರ್ವ್ಯೂ ಹೇಳಿದೆ ನಾನು ರಘುರಾಮ್ ಅವ್ರ ಜೊತೆ. ಕೊರೋನಾದಲ್ಲಿ ನಾನು ಗ್ಯಾರಂಟಿನೇ ಇರಲಿಲ್ಲ ಆ್ಯಕ್ಚುಲಿ.
ಓಕೆ.
ಆವಾಗೊಂದು ನನಗೆ ಒಂದು ಆಲ್ಮೋಸ್ಟ್ 1 ಇಯರ್ ಅಂದ್ಕೊಳ್ಳಿ, ಒಂದು 6 ಮಂತ್ಸ್ ಅಂತೂ I was like 70s ಅವ್ರು ಹೆಂಗಿರ್ತಾರೆ ಹಂಗಿತ್ತು ನನ್ನ ಬಾಡಿ ಫ್ಯೂಚರ್ಸ್ ಎಲ್ಲ, Insulin level, memory full loss ಒಂಥರ.
Memory loss.
ಅಂದರೆ ತುಂಬ ಕಾಟ ಕೊಟ್ಟಿರೋರು, ತುಂಬ ಒಳ್ಳೇದು ಮಾಡಿರೋರು ಮಾತ್ರ ನಂಗೆ ನೆನಪಿರೋದು ಅಷ್ಟೇ. ಬಿಟ್ಟರೆ ಅಪರೂಪಕ್ಕೆ ಕೆಲಸ ಮಾಡಿರೋರಾಗಲಿ, ಅಪರೂಪಕ್ಕೆ ನೋಡಿರೋರು, ಮೀಟ್ ಮಾಡಿರೋರು ಎಲ್ಲೋ ನೋಡ್ದಂಗಿದೆ ಇವ್ರನ್ನೆಲ್ಲ ಅಂತ ಅನ್ಸೋದು.
<laughs> ಹ್ಮ್
ಅವ್ರು ಮಾತಾಡ್ಸೋರು ಬಂದು ನಾನು ಹೇಳ್ಬಿಡ್ತಾ ಇದ್ದೆ, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು, ಮೆಮೊರಿ ಕರೆಕ್ಟ್ ಆಗಿಲ್ಲ, ನೀವು ಹೇಳಿ ಯಾರು ಎಲ್ಲಿ ಹೆಂಗೆ ಮೀಟ್ ಮಾಡಿದ್ವಿ ಅಂತಲೇ ಹೇಳ್ತಾ ಇದ್ದೆ.
ಹ್ಮ್.
ಅದೊಂದು 6 ತಿಂಗಳು 8 ತಿಂಗಳು ಆಯಿತು.
ಹೌದು. ಹ್ಮ್
ಅದೇ ಅದು ಸಿವಿಯರ್. ಅಂದರೆ ನಾನು ಒಂದು 15 ಡೇಸ್ ಹಾಸ್ಪಿಟ್ಲಲ್ಲಿದ್ದರೆ 12 ಡೇಸ್ ನಾನು ಅಂದರೆ ಬೆಡ್ ರಿಡನ್ ಆ ಥರ ಎದ್ದು ಓಡಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿ, ಗ್ಯಾರಂಟಿನೇ ಇರಲಿಲ್ಲಲ್ಲ, ಅದ್ರದ್ದು ಇಂಪ್ಯಾಕ್ಟ್ ಅಷ್ಟಾಗಿದ್ದು.
ಹ್ಮ್ ಓಕೆ.
ಬಟ್ ಅದಾದಮೇಲೆ ಒಂದು ವರ್ಷ ಒಂದೂವರೆ ವರ್ಷ ಆಗಿದ್ದಾದಮೇಲೆ ಮೊದಲಿಗಿಂತ ಅದಕ್ಕಿಂತ ಜಾಸ್ತಿ ರಿಕವರ್ ಚೆನ್ನಾಗಾಗಿ ಹೆಲ್ತ್ ಚೆನ್ನಾಗಿ ಆಗೋಯ್ತು ಅಂತ ನನ್ನ.
ಎಸ್, ಈಗ ಅಭಿಮನ್ ಮತ್ತೆ ಸ್ಟಡಿ ಆಗಿದ್ದಾರೆ, ಮತ್ತೆ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ.
ಹೌದು,
ಇದು ಹೊಸ ಇನ್ನಿಂಗ್ಸ್ ಶುರು ಮಾಡ್ತಾ ಇದ್ದೀರಿ. ಸೊ ನಿಮ್ಮ ಹೊಸ ಒಂದಿಷ್ಟು ಐಡಿಯಾಲಜಿಗಳು ಬಗ್ಗೆ ಮಾತಾಡ್ತಾ ಇದ್ದೀರಿ. ಒಂದು ಸ್ಟುಡಿಯೋ ಮಾಡಿದಿರಿ, ಜನನಿ ಸಿನಿಮಾ ಸ್ಟುಡಿಯೋಸ್ ಅಂತ ಹೇಳಿ. ಮತ್ತೆ ಇನ್ನೊಂದು AR Galaxy music Galaxy ಅಂತ ಮಾಡಿದಿರಿ. ಅದ್ರ ಬಗ್ಗೆ, ಅದು ಹುಟ್ಟಿದ್ದು ಹೇಗೆ, ಯಾವ ಕಾರಣಕ್ಕೆ ಅದನ್ನು ಈಗ ಮಾಡಿದ್ರು?
ಅದು ಆ್ಯಕ್ಚುಲಿ ಈಗ ನಾವು ನೋಡಿ ಮೊದಲಿಂದ ನಾನು ಯಾವಾಗ ಯಾವಾಗ ಸಿನಿಮಾ ಇಂಡಸ್ಟ್ರಿ ಶುರು ಮಾಡೋದು, ನನ್ನ ಆಲ್ಬಮ್ ಟೈಮಿಂದ ನಾನು ಹೇಳ್ತೀನಿ.
ಹ್ಮ್
ನಾನು ಒಂದು ತಿಂಗಳೆಲ್ಲ ಸಂಪಾದನೆ ಮಾಡಿದ್ರೆ ಒಂದು ದಿನ ಸ್ಟುಡಿಯೋ ರೆಂಟ್ ಆಗ್ತಿತ್ತು ನನಗಷ್ಟೇ. ಆ ಥರ ಒಂದು ಆಲ್ಬಮ್ ಆಸೆ ಆಲ್ಬಮ್ ಮಾಡೋಕೆ 3 ವರ್ಷ ತೊಗೊಂಡಿದ್ದೀನಿ ನಾನು ಬಂದು.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ನನಗೆ ಯಾಕೆ 3 ವರ್ಷ ಆಯ್ತು ಅಂದರೆ ಟೆಕ್ನಾಲಜಿ ಬಗ್ಗೆ ನಾಲೆಡ್ಜ್ ಇಲ್ಲದೆ, ಈಗ ಒಂದು ಸ್ಟುಡಿಯೋದಲ್ಲಿ ಹೋಗಿ ನಾನು ರೆಕಾರ್ಡ್ ಮಾಡ್ತೀನಿ ಅಂದರೆ ಏನೇನು ಎಕ್ವಿಪ್ಮೆಂಟ್ ಯೂಸ್ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಗೊತ್ತಾಗ್ತಾ ಇರಲಿಲ್ಲ. ಪ್ರತಿಯೊಂದು ಅಲ್ಲಿ ನೋಡಿ ಕಲಿಬೇಕಾಗಿತ್ತು ಬಂದು. ಆವಾಗ ಯೂಟ್ಯೂಬ್ ಇರಲಿಲ್ಲ, ಅದ್ರ ಬಗ್ಗೆ ಹೇಳೋರು ಇರಲಿಲ್ಲ, ಈಗಿದೆ. ಆಮೇಲೆ ಈಗ ಬೇರೆ ಬೇರೆ ಸಿನಿಮಾಗಳು ಮಾಡಿದಾಗ ನಾವು ಬೇರೆ ಸ್ಟುಡಿಯೋಗಳನ್ನ ಹೈಯರ್ ಮಾಡ್ತಾ ಇದ್ವಿ. ನೆಕ್ಸ್ಟ್ ಬಂದು ನಾನು ಮನೆಯಲ್ಲೇ ಒಂದು ಚಿಕ್ಕ ಸ್ಟುಡಿಯೋ ಮಾಡ್ಕೊಂಡು ಅಲ್ಲೇ ಮಾಡೋದು, ಅಲ್ಲೆಷ್ಟು ನನಗೆ ಸಿಗುತ್ತೋ ಅಷ್ಟಲ್ಲೇ. ನನಗೆ ಅಂದರೆ ಫುಲ್ ಫ್ಲೆಜ್ಡ್ ಆಗಿ ಇವಾಗ ಒಂದು ಕಂಫರ್ಟ್ ಆಗಿ, ಯಾಕಂದರೆ ಈಗ AR Rahman ಅವ್ರದ್ದೆಲ್ಲ ನೋಡ್ತಿದ್ದೆ, ಅವರು ಒಂದು ದೊಡ್ಡ ಸ್ಕ್ರೀನ್ ಹಾಕೊಂಡು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋದಾಗಲಿ, ಕಂಪೋಸ್ ಮಾಡೋದಾಗಲಿ, ಮನೇಲೇ ಒಂದು DTS ಎಲ್ಲ ಮಾಡ್ಕೊಂಡು, ಅಂದರೆ ಅವ್ರದ್ದೊಂದು ಸ್ಟುಡಿಯೋ ಪಂಚದಾನ ಅಂತೆಲ್ಲ ಮಾಡ್ಕೊಂಡು, ಅಂದರೆ ಅವ್ರು ಆ ಮನುಷ್ಯ ಆ ಗ್ರೋತು ಅದೆಲ್ಲ ಬಂದು ಯಾವಾಗಲೂ ಮೊದಲೇ ಬರೋದು, ಇವ್ರು ಲಂಡನಲ್ಲಿ ಮಿಕ್ಸ್ ಮಾಡಿದ್ರು, ಇವರು ಪ್ಲೇಯರ್ ಇಲ್ಲಿಂದ ಬಂದರು, ಇದೆಲ್ಲ ಅಪ್ಡೇಟ್ಸ್ ಕೊಡೋರು ಅವ್ರು ಬಂದು.
ಹ್ಮ್ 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 ಹ್ಮ್
ಸೊ ಅಷ್ಟು ವೈಡಾಗಿ ಅವ್ರು ಯೋಚನೆ ಮಾಡಿದ್ದಕ್ಕೆ ಆ ಬೆಳವಣಿಗೆ ಹಂಗಿತ್ತು ಅಂತ. ಸೊ ಆ ಥರದ್ದು ಯಾವತ್ತೂ ಒಂದಿನ ನಾನು ಮಾಡಬೇಕು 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 ಅಂತಿದ್ದಾಗ ನಮಗೆ ಯಾವಾಗ ಈ ಡೌನ್ ಫಾಲು ಏನು ಇಲ್ಲದೆ ಶುರುವಾದಾಗ ಈ ಥಾಟ್ಸ್ ಇದ್ದಾಗ ನನ್ನ ಕಸಿನ್ ಡಾಕ್ಟರ್ ರಾಮಾನುಜ್ ಅಂತ ಅವರು ಚೆನ್ನಾಗಿ ಆಡಾಡ್ತಾರೆ, ನಮ್ಮ ಅತ್ತೆ ಮಗನೇ.
ಹ್ಮ್ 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 ಹ್ಮ್
ಸೊ ಏನು ಕತೆ ಅಂತ ಹಿಂಗೆ ಕೇಳಿದಾಗ ಹಿಂಗಿಲ್ಲ, ಏನಿಲ್ಲ ಸದ್ಯಕ್ಕೆ ಏನಿಲ್ಲ, ಹಿಂಗಾಗಿದೆ ನಿಲ್ಲ ಅಂತಂದೆ. ಏನು ಮಾಡಬೇಕು ಅಂತಿದ್ದೆ, ಈ ಥರದ್ದೊಂದು ಪ್ಲಾನು ಅಂತಂದಾಗ ಅವ್ರು ಒಂದು 2 ಸಲ ಯೋಚನೆ ಮಾಡಿ, ಏನೋ ಥರ್ಡ್ ವೇವ್ ಬರಂಗಿದೆ ನೋಡೋಣ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಓಕೆ ನೋ ಪ್ರಾಬ್ಲಮ್ ಮಾಡೋಣ ಮಾಡು ಅಂತ ಹೇಳಿ ಅವರು ನನಗೆ ಸಾಥ್ ಕೊಟ್ಟಮೇಲೆ ನಾವಿಬ್ಬರು ಸೇರಿಕೊಂಡು ಅದನ್ನು ಒಂದು ಕಂಪ್ನಿ ಶುರು ಮಾಡಿದ್ವಿ.
ಹ್ಮ್
ಸೊ ಅಲ್ಲಿ ಇವಾಗ ನಾವು ಮಾಡಿರೋ ಸ್ಟುಡಿಯೋದಲ್ಲಿ ಬೆಂಗಳೂರು ಒಳಗೇನೆ ಏನಂದರೆ ಈಗ ಒಂದೊಂದು ಕಡೆ ಒಂದು ಸೌಂಡ್ ಡಿಪಾರ್ಟ್ಮೆಂಟ್ ಇದೆ, for example editing, video colouring ಇರ್ಬೋದು, ಇನ್ನೊಂದು ಕಡೆ ಬರೀ ಡಬ್ಬಿಂಗ್ ಇರ್ಬೋದು, ಇನ್ನೊಂದು ಕಡೆ ಸಾಂಗ್ ರೆಕಾರ್ಡಿಂಗ್ ಇರ್ಬೋದು, ಅಥವಾ ಒಂದು ಕಡೆ DTS, ಈ ಥರದ್ದು part by part by part ಇದಕ್ಕೆ ಆಲ್ಮೋಸ್ಟ್ ಎಲ್ಲ ಕಡೆ. ನಾವೇನು ಮಾಡಿದ್ವಿ, ಎಲ್ಲ ಒಂದೇ ಫ್ಲೋರಲ್ಲಿ ಬಂದು ನೀವು ಸಿನಿಮಾ ಶೂಟ್ ಮಾಡ್ಕೊಂಬಂದರೆ ಹೊರಗೆ ತೊಗೊಂಡೋಗಿ ಥಿಯೇಟರ್ ರಿಲೀಸ್ ಮಾಡೋವರೆಗೂ ಫೆಸಿಲಿಟೀಸ್ ಮಾಡಿಬಿಟ್ಟಿದ್ದೀವಿ ಬಂದು. ಅದು ತುಂಬ Higher end technology.
ಸೂಪರ್.
ಅಂದರೆ ನಾನು ಸೌಂಡಲ್ಲೇ, ಅದು ನಮ್ಮದು ಮೇನ್ ಬಂದು ಸೌಂಡಲ್ಲೇ ಇದ್ದಿದ್ದರಿಂದ ಆಮೇಲೆ ನನಗೆ ಸಿಕ್ಕಿದಂಥ ಒಂದು ಸ್ಟುಡಿಯೋಗಳು ಅಥವಾ ಟೆಕ್ನಿಷಿಯನ್ಸ್ ಜೊತೆ ನಾನು ಚೆನ್ನಾಗಿ ಕೆಲಸ ಮಾಡಿ ತುಂಬ ಜನ ನೋಟಿಫೈ ಮಾಡಿದ್ರು.
ಓಕೆ. ಸೌಂಡಿಂಗ್. ಹ್ಮ್
ಆವಾಗ ಗುರುಕಿರಣ್ ಸರ್ ಇರ್ಬೋದು ಅಥವಾ ಸುಮಾರು ಜನ ಮ್ಯೂಸಿಕ್ ಕಂಪೋಸರ್ಗಳು, ಎಲ್ಲಿ ಮಿಕ್ಸ್ ಮಾಡಿದ್ರಿ, ಯಾರು ಮಿಕ್ಸ್ ಮಾಡಿದ್ರು, ಏನಿದು ಅಂತೆಲ್ಲ ಕೇಳೋರು.
ಹ್ಮ್
ಎಲ್ಲ ಆಲ್ಮೋಸ್ಟ್ ನಾನೇ ವರ್ಕ್ ಮಾಡಿರ್ತಿದ್ದೆ. DTS ಮಾತ್ರ ಕೆಲವು ಕಡೆ ಮಾಡಿದಾಗ ಅವರು ಇಂಜಿನಿಯರ್ಗಳು ಬಂದು ಮನೆಯೆಲ್ಲ ಚೆಕ್ ಮಾಡಿದ್ರೆ ಏನು ಎಕ್ವಿಪ್ಮೆಂಟ್ಸ್ ಇಟ್ಕೊಂಡಿದ್ದೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದೇ ಆ ಸೌಂಡಿಂಗಲ್ಲಿ ಏನೋ ಒಂದು ಬೇರೆ ರೀತಿ ಇತ್ತು ಅಂತ ಅಂದ್ಬಿಟ್ಟು.
ವಿಶೇಷ.
ಅದಕ್ಕೆ ನನಗೇನಂದರೆ ಇನ್ನೂ ಸೊಫಿಸ್ಟಿಕೇಟೆಡ್ ಆಗಿದ್ರೆ ಏನೋ ಒಂದು ಮಾಡ್ಬೋದು ಅನ್ನೋದನ್ನ ನಮ್ಮ ಡ್ರೀಮ್ಸ್ ಏನಿತ್ತು ಅದನ್ನ ಓಕೆ ನೆಕ್ಸ್ಟ್ ಲೆವೆಲಲ್ಲಿ ಮಾಡು ಅಂತ ಹೇಳಿದಾಗ ಅದು ಒಂದು ವರ್ಷ ಟೈಮ್ ತೊಗೊಂಡ್ವಿ ಅದಕ್ಕೆ. ಅಂದರೆ ನಾವೆಲ್ಲ ಇಂಟೀರಿಯರ್ಸ್ ಮಾಡಿ, ಅಕಾಸ್ಟಿಕ್ ಮಾಡಿ, ಎಕ್ವಿಪ್ಮೆಂಟ್ಸ್ ಇನ್ಸ್ಟಾಲ್ ಮಾಡಿ, ಈಗ 2023-24 ಏನು ಅಡ್ವಾನ್ಸ್ಡ್ ಎಕ್ವಿಪ್ಮೆಂಟ್ಸ್ ಇದೆಯೋ, ಆಲ್ಮೋಸ್ಟ್ DTS ಸಂಬಂಧಪಟ್ಟಂಗೆ ತುಂಬ ಹೈಯರ್ ಎಂಡ್ ಮಿಷನರೀಸ್ ನಮ್ಮ ಹತ್ರ ಇದೆ ಆ್ಯಕ್ಚುಲಿ.
ಹ್ಮ್ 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 ಹ್ಮ್.
ಚೆನ್ನೈಲಿ ಬಿಟ್ಟರೆ ಬೆಂಗಳೂರಲ್ಲಿ ನಾವೇ ಫಸ್ಟ್ ತೊಗೊಂಡಿದ್ದೀವಿ. ಸೊ ಅದೊಂದು ಪ್ರೌಡ್ ಮೂಮೆಂಟ್ ನಮಗೆ. ಸೊ ನಮ್ಮ ಉದ್ದೇಶ ಅಂದರೆ ಇನ್ ಫ್ಯೂಚರ್ ಮಾಡುವಂಥ ಸಿನಿಮಾಗಳನ್ನ ತುಂಬ ಚೆನ್ನಾಗಿ ಮಾಡಬಹುದು, ಒಳ್ಳೆ ಕ್ವಾಲಿಟಿಯಿಂದ.
ಕರೆಕ್ಟ್.
ಈಗ ಬೇರೆ ಹೋದಾಗ ನಮ್ಗೆ ಲಿಮಿಟೆಡ್ ಆಗಿಬಿಡುತ್ತೆ, ಇಷ್ಟೇ ಟೈಮು, ಅವ್ರು ಕೊಡೋ ದುಡ್ಡು ಇಷ್ಟೇ ಮಾಡೋಕ್ಕಾಗೋದು, ಈ ಥರದ್ದೆಲ್ಲ ಸಮಸ್ಯೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನಮ್ಗೆ ಟೈಮ್ ರಿಸ್ಟ್ರಿಕ್ಷನ್ಸ್ ಏನಿರಲ್ಲ, ತುಂಬ ಎಷ್ಟು ಬೇಕೋ ಅಷ್ಟು ವರ್ಕ್ ಮಾಡ್ಬೋದು.
ಈಗ ಬಹುತೇಕ ಹೊಸಬ್ರೆಲ್ಲ ಕೀಬೋರ್ಡ್ ಮುಂದೆ ಕೂತ್ಕೊಂಡ್ಬಿಡ್ತಾರೆ, ಅವರಿಗೆ ಶಾಸ್ತ್ರೀಯವಾಗಿ ಏನು ಗೊತ್ತಿರಲ್ಲ. ಸೊ ಎಲ್ಲರೂ ಕೂಡ ಈಗ ಮ್ಯೂಸಿಕ್ ಡೈರೆಕ್ಟರ್ ಆಗಕ್ಕೆ ಶುರು ಮಾಡಿದ್ದಾರೆ. ಹೆಂಗಿದೆ ಅಂತ ಒಬ್ಬ ಡೈರೆಕ್ಟರ್ ಡೈರೆಕ್ಟರ್ ಆಗಿರಲ್ಲ, ಅವರು ಕೂಡ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬಿಡ್ತಾರೆ.
ನಾನು ಒಂದ್ಸಲ ಅನ್ಕೋತಾ ಇದ್ದೆ, ಯಾವಾಗಂದರೆ ನಾನು ಎಂಟ್ರಾಗ್ ಟೈಮಲ್ಲಿ, ಆವಾಗ ಫಸ್ಟು ಇದ್ದಿದ್ದು ಪ್ರೋಗ್ರಾಮರ್ಸ್ ಅಂತ. ಈಗ ನಂತರದವರು, ಇವಾಗ ನಾನು ಬೇಸಿಕಲಿ ಕೀಬೋರ್ಡ್ ಪ್ರೋಗ್ರಾಮಿಂಗ್ ಮಾಡೋದು, ರಿದಮ್ ಪ್ರೋಗ್ರಾಮಿಂಗ್ ನಾನು ಮೊದಲಿಂದ ಮಾಡ್ತಾ ಇದ್ದೀನಿ.
ಹ್ಮ್.
ನನಗೆ ಗೊತ್ತಿಲ್ಲ ಅಂದರೆ ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಸುಮ್ಮನೆ ನೋಟ್ಸ್ ಕೊಟ್ಟರೆ ಸಾಕು ಅಥವಾ ಟ್ಯೂನ್ ಆಡಿದ್ರೆ ಸಾಕು, ಬೇರೆಯವರೆಲ್ಲ ಅರೇಂಜರ್ಸ್ ಒಬ್ರು ಇದ್ದಾರೆ, ನುಡ್ಸೋರು ಒಬ್ರು ಇದ್ದಾರೆ, ಅವರೆಲ್ಲ ಬರ್ತಾರೆ ಅಂತ ನನಗೆ ಐಡಿಯಾ ಇಲ್ಲ. ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಎಲ್ಲ ಅವನೇ ಮಾಡಬೇಕೇನೋ ಅಂತ ನಾನು ಅದನ್ನ ರೆಡಿಯಾಗಿ ಬಂದು ಆಲ್ಬಮ್ ಒಂದು ರೆಕಾರ್ಡ್ ಮಾಡಿ ಹೊರಗೆ ತೊಗೊಂಡೆ ಎಲ್ಲರ ಹತ್ರ ಡೆಮೋ ಓಡಾಡ್ತಾ ಇದ್ದಿದ್ದು.
ಮಾಡ್ಬೇಕು.
ಆವಾಗ ಟೇಪ್ಗಳ ಕಾಲದಲ್ಲಿ ನಾನು ಹೇಳ್ತಿರೋದು, ಟೇಪ್ ಮೇಲೆ ರೆಕಾರ್ಡ್ ಆಗ್ತಾ ಇದ್ದಿದ್ದು, ಇನ್ನೂ ಡಿಜಿಟಲ್ ಬಂದಿರಲಿಲ್ಲ.
ಓಕೆ. ಹ್ಮ್ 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 ಹ್ಮ್
97 98 ಬಗ್ಗೆ ನಾನು ಹೇಳ್ತಾರೆ.
ಹ್ಮ್
2000 ಬೆಂಗಳೂರಿಗೆ ಪ್ರೋಟೂಲ್ಸ್ ಅಂತ ಶುರುವಾಗಿದ್ದು.
ಹ್ಮ್ ಹ್ಮ್
ಸೊ ಆವಾಗೇನು ಟೆಕ್ನಾಲಜಿ ಇರಲಿಲ್ಲ, ಓಕೆ, ಅದು ನಾವು ಆವಾಗಿರೋರು ಒಂದು ಸ್ವಲ್ಪ ಏನೋ ಹಾರ್ಡ್ ವರ್ಕ್ ಮಾಡೋರು. ಆವಾಗ ಪ್ರೋಗ್ರಾಮರ್ಸ್ ಅಂತ ನಾವೆಲ್ಲ ಏನಿದ್ವಲ್ಲ, ನಾನು ಅನ್ಕೋತಾ ಇದ್ದೆ ಒಂದು ದಿನ ಬರುತ್ತೆ, ಇವಾಗ ಯಾರು ಪ್ರೋಗ್ರಾಮರ್ಸ್ ಇದಾರಲ್ಲ, ಟೆಕ್ನಾಲಜಿ ಯಾರು ಗೊತ್ತಿದೆಯಲ್ಲ, ಅವರೆಲ್ಲ ಮುಂದೊಂದು ದಿನ 100% ಕಂಪೋಸರ್ಸ್ ಆಗ್ತಾರೆ ಅಂತ. ಸೊ ಅವರೆಲ್ಲ ಯಾರು? ಅರ್ಜುನ್ ಜನ್ಯ ಇರ್ಬೋದು, ವಿ ಶ್ರೀಧರ್ ಇರ್ಬೋದು, ಅಜನೀಶ್ ಲೋಕನಾಥ್ ಇರ್ಬೋದು, ಹರಿಕೃಷ್ಣ ಅವ್ರು ಇರ್ಬೋದು, ಮೊದಲು ಗುರುಕಿರಣ್ ಅವ್ರು ಇರ್ಬೋದು, ಇವರೆಲ್ಲನೂ ಪ್ರೋಗ್ರಾಮರ್ಸೇ, ಇನ್ಕ್ಲೂಡಿಂಗ್ ಮೀ.
ಹ್ಮ್ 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 ಹ್ಮ್. ಓಕೆ. ಹ್ಮ್
ನಾನೇನಂದ್ರೆ ಬೇರೆಯವ್ರು ವರ್ಕ್ ಮಾಡಲಿಲ್ಲ, ನಾನು ಫಸ್ಟ್ ಸ್ಟಾರ್ಟಿಂಗ್ ಫಿಲಮಲ್ಲಿ ಬಂದ್ಬಿಟ್ಟೆ.
ಹ್ಮ್
ಬಟ್ ಇಷ್ಟು ಜನ ಬೇರೆ ಬೇರೆಯವ್ರು ವರ್ಕ್ ಮಾಡಿದ್ರೆ, ನನಗೂ ಎಷ್ಟೋ ಜನ ವರ್ಕ್ ಮಾಡಿದ್ದಾರೆ. ಅದರೊಳಗೆ ಅರ್ಜುನ್ ಇರ್ಬೋದು, ಅರ್ಜುನ್ ಫಸ್ಟ್ ಮಾಡ್ತಾ ಇದ್ದ, ಮತ್ತೆ ಅದಾದ್ಮೇಲೆ ರವಿ ಬಸ್ರೂರ್ ಮಾಡ್ತಾ ಇದ್ದ, ಅಜನೀಶ್ ಲೋಕನಾಥ್ 2007 ಮಾಡ್ತಾ ಇದ್ದ, 13ವರೆಗೂ, ಓಕೆನಾ.
ಹ್ಮ್ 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 ಹ್ಮ್.
ಸೊ ಹಿಂಗೆ ಅಂದ್ರೆ ಅವರೆಲ್ಲ ಟೆಕ್ನಿಷಿಯನ್ಸ್ನ ಅನ್ಕೊಂಡು ಯಾವತ್ತೋ ಒಂದಿನ ಎಲ್ಲರೂ ಕೂಡ ಅವ್ರ ಟ್ಯಾಲೆಂಟ್ ಮೇಲೆ, ಅವ್ರಿಗೆ ಸಿಗುವಂಥ ಅವಕಾಶಗಳ ಮೇಲೆ they will shine ಅಂತ.
ಹೌದು. ಹ್ಮ್
ಸೊ ಇವರೆಲ್ಲ ಏನಂದ್ರೆ ತುಂಬಾ ಆ ಟೈಮಲ್ಲಿ ಬಂದಂಥವ್ರು ಚೆನ್ನಾಗಿ ಕಲಿತು ತುಂಬ ಎಕ್ಸ್ಪೀರಿಯನ್ಸ್ಡ್, ಅಂದರೆ ಹಳೇದು ಗೊತ್ತು ಟೆಕ್ನಾಲಜಿ, ಹೊಸ ಟೆಕ್ನಾಲಜಿನೂ ಗೊತ್ತಿದ್ದು ಮಾಡ್ತಾ ಇರೋದ್ರಿಂದ ಅವರು ಅವ್ರಿಗೆ ಇದಿರೋರ್ಗು, ಅವ್ರ ಮನ್ಸಿರೋರ್ಗು, ಅವ್ರ ಶಕ್ತಿ ಇರೋರ್ಗು, ಅವ್ರಿಗೆ ಒಳ್ಳೆ ಸಬ್ಜೆಕ್ಟ್ ಬರೋರ್ಗು 100% ಸಸ್ಟೈನ್ ಆಗ್ತಾರೆ.
ಹ್ಮ್.
ಏರ್ಪೇರ್ಗಳೆಲ್ರಿಗೂ ಬರುತ್ತೆ, ಅದು ಸಾಮಾನ್ಯ.
ಕರೆಕ್ಟ್. ಹ್ಮ್
ಬಟ್ ಇವಾಗ ಈಗೇನು AI technology, ಏನು ChatGPT, ಏನು ಯೂಟ್ಯೂಬಲ್ಲಿ ನೋಡ್ಕೊಂಬಿಟ್ಟು ಅಂದರೆ ಈ ಜಂಕ್ ಫುಡ್ ಥರ ಏನು ಮಾಡ್ತಾರಲ್ಲ ಅವೆಲ್ಲನೂ ಬಂದು ಆ ಟೈಮ್ಗೆ, ಫಾರ್ ಎಕ್ಸಾಂಪಲ್ ನಾನು ಏನು ಹೇಳ್ತೀನಿ, ಇವಾಗ ಏನೋ ಒಂದು ಸಿನಿಮಾಗ ಸೆಟ್ ಆಯ್ತು ಆಗ್ಬಿಡ್ಬೋದು, ಅವಾಗ ತಕ್ಷಣಕ್ಕೆ ಹೂ ಅಂತ ಆಗ್ಬಿಡ್ಬೋದು.
ಹ್ಮ್ ಹ್ಮ್. ಫಾಸ್ಟ್ ಫುಡ್ ತರ. ಹ್ಮ್ ಹ್ಮ್
ಈಗ ಅದು ಹೆಂಗೆ ಅಂದರೆ, ಇವಾಗ ಕಾಚಾ ಬಾದಾಮ್ ಅಂತ ಒಂದು ಸಾಂಗ್ ಬಂತು, ಕಳ್ಳೆಕಾಯಿ ಪಾಪ ಮಾರ್ತಾ ಯಪ್ಪ ಏನೋ ಹಾಡ್ತಾ ಇದ್ದ, ಅದನ್ನು ಯಾರೋ ತೊಗೊಂಡೋದ್ರು, ಏನೋ ರಿಮಿಕ್ಸ್ ಮಾಡಿದ್ರು, ವಿಡಿಯೋ ಮಾಡಿದ್ರು, ದೊಡ್ಡ ಪಾಪ್ಯುಲರ್ ಆಗೋದು.
ಹ್ಮ್ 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 ಹ್ಮ್. ಹೌದು. ಪಾಪ್ಯುಲರ್ ಆಯ್ತು.
ಇವಾಗ ಎಲ್ಲಿದೆ ಅವ್ರದ್ದು?
ಹೌದು. ಕರೆಕ್ಟ್. ಅಷ್ಟೇ.
ಇನ್ನೊಬ್ರು ಎಲ್ಲೋ ಬಂದು ರೈಲ್ವೆ ಸ್ಟೇಷನ್ ಒಬ್ರು ಆಡ್ತಾ ಇದ್ರು ಅಂತ ರಿಯಾಲಿಟಿ ಶೋಲ್ಲಿ ತೊಗೊಂಡೋದ್ರು, ಅವ್ರನ್ನೂ ಆಡಿಸಿದ್ರು, ಏನೇನೋ ಮಾಡಿದ್ರು.
ಆಗ್ತಾ
ಈಗ ಎಲ್ಲಿದ್ದಾರೆ ಅವರು?
ಹಾಳು ಮಾಡೋದು. ಕರೆಕ್ಟ್.
ಈ ಥರ ಬರೀ ಮ್ಯೂಸಿಕಲ್ ಅಂತಲ್ಲ, ಎಲ್ಲೋದ್ರೂ ಕೂಡ ಟ್ಯಾಲೆಂಟ್ಸ್ನ ಯಾರನ್ನೋ ಒಬ್ಬರನ್ನ ಈ TRPಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಬಳಸ್ಕೊಂಡು.
ಬಳಸ್ಕೋಬೇಕು.
ಈಗ ಹನುಮಂತ್ ಹೇಳ್ತೀನಿ ನಾನು ಬಂದು, ಹನುಮಂತ್ ತುಂಬ ಫೋಕಸ್ ಮಾಡ್ತಾನೆ ಇರ್ತಾರೆ.
ಹ್ಮ್. ಹೌದು. ಟಿವಿ ರಿಯಾಲಿಟಿ.
ಹನುಮಂತ್ ಆಯ್ತಲ್ಲ, ಹಾಂ, ನಾನೇನು ಹೇಳೋದಂದ್ರೆ, ಈಗ ಚೆನ್ನಾಗಿ ಆಡ್ತಾನೆ ಹುಡುಗ, ಇಲ್ಲ ಅಂತಲ್ಲ. ಚೆನ್ನಾಗಿ ಆಡೋರ್ಗೆ ಏನು ಮಾಡ್ಬೇಕಂದ್ರೆ, ಈಗ ಅವ್ರಿಗೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ಅಂದರೆ ಬೇಸಿಕ್ ನಾಲೆಡ್ಜು, ಮ್ಯೂಸಿಕ್ ನಾಲೆಡ್ಜು, ಇನ್ನೊಂದು ಮತ್ತೊಂದಿಲ್ಲ, ಅವ್ರಿಗೆ ಒಂದು ಜನಪದ ಶೈಲಿಲಿ ದೇವ್ರು ಕೊಟ್ಟಿರುವಂಥ ಒಂದು ಟ್ಯಾಲೆಂಟಲ್ಲಿ ಹಾಡ್ಬಿಡ್ತಾರೆ.
ಹ್ಮ್.
ಬಟ್ ಎಲ್ಲ ಥರದನ್ನ ಫೇಸ್ ಮಾಡ್ಬೇಕಂದಾಗ they need some, ಅಂದರೆ ಸ್ಟಫ್ ಬೇಕು ಅವ್ರಿಗೆ.
ಕರೆಕ್ಟ್.
ಅಂದರೆ ಶಾಸ್ತ್ರೋಕ್ತವಾಗಿ ಏನು ಮಾಡಬೇಕು ಅನ್ನೋದು ಒಂದು ಬೇಕಿರುತ್ತೆ. ಅಂಥವ್ರನ್ನ ಟ್ರೈನ್ ಮಾಡಿ ಚೆನ್ನಾಗಿ ಅವ್ರಿಗೆ ಒಳ್ಳೆ ಅವಕಾಶಗಳು ಕೊಡಿಸ್ಬೋದಲ್ಲ. ಇಲ್ಲಿ ಏನು ಮಾಡ್ತಾರೆ, ಅವ್ರು ಇನ್ನೇ ನೋಡ್ಕೊಂಡು ಅವ್ರನ್ನ ಬೂಮ್ ಮಾಡಿ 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 ವಿನ್ನರ್ ಗಿನ್ನರ್ ಎಲ್ಲ ಮಾಡಿ, ಈಗ ಎಷ್ಟು ಆಡಾಡಿದ್ದಾರೆ, ಎಲ್ಲ ಆಡಾಡಿದ್ದಾರೆ, ಏನು ಹೇಳಿ ನನಗೆ?
ಹೌದು.
ಈ ವಿನ್ನರ್ಗಳಿರಲಿ, ಯಾವ ವಿನ್ನರ್ಗಳಿರಲಿ, ಎಲ್ಲೆಲ್ಲ ಆಡಿದ್ದಾರೆ?
ಇಲ್ಲ, ಸಿನಿಮಾದಲ್ಲಿ ಹಾಡು ಕಾಣಿಸ್ಬೋದು.
ಅಲ್ಲೇನೋ ಅವ್ರನ್ನ ಸುಮ್ಮನೆ ಫೋಕಸ್ ಮಾಡ್ತಾ ಇರ್ತಾರೆ, ಫೋಕಸ್ ತರ್ತಾ ಇರ್ತಾರೆ, ಬಂದು ಸುಮ್ಮನೆ ಉರ್ದುಂಬಿಸ್ತಾರೆ.
TRPಗೋಸ್ಕರ.
ಮಾಡ್ಲಿ, ತಪ್ಪಲ್ಲ, ಉರ್ದುಂಬಿಸೋದು ತಪ್ಪಲ್ಲ. ಬಟ್ ಅವ್ರ ಕ್ಯಾಲಿಬರು ಹಂಗೆ ಇರಬೇಕು, ಅಥವಾ ಅವ್ರನ್ನ ಹಂಗೆ ಪ್ರಮೋಟ್ ಮಾಡಬೇಕು. ಅಂದರೆ ವಿದ್ಯೆ ಜೊತೆ ಪ್ರಮೋಟ್ ಮಾಡ್ಬೇಕು ಯಾರನ್ನೇ ಆಗಲಿ. ಒಂದು ಒಬ್ರಿಗೆ ಒಂದು ಟ್ಯಾಲೆಂಟ್ ಇದೆ, ತಾಳಿ ಇವ್ರು ಮರಗ್ ತರೋಣ ಅಂತಂದ್ರೆ ಅಷ್ಟು ಅವ್ರಿಗೂ ಕಲಿಯೋಕೆ ಅವಕಾಶ ಮಾಡ್ಕೊಡ್ಬೇಕು. ಈ ಥರದ ಮಿಸ್ಟೇಕ್ಸ್ ಇರುತ್ತೆ, ಆಯಿತಾ? ಸೊ ಇದು ನೀವು ಕ್ವಶನ್ ಕೇಳಿದ್ದು ನಾನೆಲ್ಲೋ ಹೊರಟೋಯ್ತು. ಏನು ಕೇಳಿದ್ದೀರಿ ಕ್ವಶನ್?
ಇಲ್ಲ, ಅದನ್ನ ಕೇಳಿದೆ ಈಗಿನ.
ಹಾಂ, ಸೊ ಹಂಗಾಗಿ ತುಂಬ ಜನ ಏನಾಗ್ತಾ ಇದ್ದಾರೆ, ಈ ಆಟೋ ಟ್ಯೂನ್ ಇರೋದ್ರಿಂದ, ಟೆಕ್ನಾಲಜಿ ತುಂಬ ಬೆಳೆದು ಬಿಟ್ಟಿರೋದ್ರಿಂದ, ಆಮೇಲೆ ಈಗ ಎ ಟೆಕ್ನಾಲಜಿ ಬರೀ ವಾಯ್ಸ್ನ ಅಪ್ಲೈ ಮಾಡ್ಬಿಟ್ರೆ, ಟೋನ್ ಅಪ್ಲೈ ಮಾಡೋದು, ಅದೇ ಅದರ ಪಾಡೋದು ಅದು ಆಡ್ಕೊಳ್ಳೋ ರೇಂಜ್ಗೆಲ್ಲ ಬಂದ್ಬಿಟ್ಟಿದೆ. ಬಟ್ ಒಂದೇನಂದ್ರೆ ನಂಗೆ ಇದೇ ಬೇಕಂದ್ರೆ ಅದು ಮಾಡಲ್ಲ, ಅದು ಮಾಡಿದ್ದನ್ನು ನಾವು ತಗೋಬೇಕಷ್ಟೆ.
ಮಾಡಲ್ಲ, ಮಾಡಿದ್ರು ಅದನ್ನ ಅಪ್ಲೈ ಮಾಡೋದು. ಕರೆಕ್ಟ್ ಕರೆಕ್ಟ್.
ಸೊ ಅಲ್ಲೇನಾಗುತ್ತೆ, ಯಾವುದೋ ಒಂದು ಯಾರಿಗೋ ಒಂದು ಸೆಟ್ ಆಗ್ಬೋದು ರೆಡಿಮೇಡ್ದು.
ಸ್ಕ್ರಿಪ್ಟೆಡ್ ತರ. ಹ್ಮ್ ಹ್ಮ್ ಹ್ಮ್
ಈಗ ರೆಡಿಮೇಡ್ ಡ್ರೆಸ್ಸು ನಮಗೆ ವರ್ಕ್ ಆಗುತ್ತಾ, ತಗೊಂಡು ಎತ್ತು ಹಾಕೋತೀವಿ ಅಷ್ಟಕ್ಕೆ ಅದು, ಆಯಿತಾ?
ಅಷ್ಟೇ.
ಇದ್ರಲ್ಲಿ ನಮ್ಗೆ ಹಿಂಗೆ ಬೇಕಾಗಿತ್ತು, ನಮ್ಗೆ ಈ ಥರದ್ದು ಬೇಕಾಗಿತ್ತು.
ಆಲ್ಟರ್ ಮಾಡಕ್ ಸಿಗಲ್ಲ, ಅವ್ರು ಮಾಡಿದ್ದ ಫೈನಲ್.
ಹಾಂ, ಸೊ ನಾವು ಯಾವ್ದು ನಾವು ಇವಾಗ ಹೋಗಿ ಹಿಂಗೆ ಬೇಕು ಅನ್ನೋ ಒಂದು ಯೂನಿಕ್ ಆಗಿ ಬೇಕು ಅಂದಾಗ ನಾವೇನು ಮಾಡ್ತೀವಿ, ಕ್ರಿಯೇಟ್ ಮಾಡಿಸ್ತೀವಿ ಅಂತ.
Correct correct.
So ಹಂಗೆ ಮಾಡ್ಕೋಬೇಕಂತಂದಾಗ ಒರಿಜಿನಲ್ ಆಗಿರುವಂಥ ಸ್ಕ್ರಿಪ್ಟ್ ರೈಟರ್ಗಳಿರಲಿ, ಅಥವಾ ಕಂಪೋಸರ್ಸ್ ಇರಲಿ, ಸ್ಟೋರಿ ರೈಟರ್ಸ್ ಇರಲಿ, ಸಿನಿಮಾಟೋಗ್ರಾಫರ್ಸ್ ಇರಲಿ, ಪ್ರತಿಯೊಬ್ಬರು ಯಾರು ಕೈಯಿಂದ ಹ್ಯಾಂಡಿಂದ ವರ್ಕ್ ಮಾಡ್ತಾರಲ್ಲ ಅವ್ರು ಪ್ರತಿಯೊಬ್ಬರು ಬೇಕೇ ಬೇಕು. ಅದು ಯಾವತ್ತೂ ನಿಲ್ಲಲ್ಲ. ಕ್ರಿಯೇಟಿವಿಟಿ ಬೈ ಒರಿಜಿನಲ್ ಅನ್ನೋದಿದೆಯಲ್ಲ, ಅದಕ್ಕೆ ಲೈಫು ಎಂಡ್ ಅನ್ನೋದು ಇಲ್ಲ ಬಂದು. ಈ ಆರ್ಟಿಫಿಷಿಯಲ್ ಆಗಿ ಆವಾಗ ಅವಾಗ ಏನೇನೋ ಕಂಡುಹಿಡಿತಾ ಇರ್ತಾರೆ, ಅದೊಂದಷ್ಟು ದಿನ ಭೂಮಿಗೆ ಬರುತ್ತೆ, ಅದು ಹೋಗುತ್ತೆ. ಅದನ್ನು ಯಾರು ಮ್ಯೂಸಿಷಿಯನ್ ನನಗೆ ಗೊತ್ತಿದ್ದ ನನಗೆ ಪ್ರೊಫೆಷನಲ್ಸ್ ಯಾರು ಯೂಸ್ ಮಾಡಲ್ಲ. ನೀವೇನೇ ಹೇಳ್ಕೊಳ್ಳಿ, ನಾನು ಟ್ರೈ ಮಾಡಿದೆ. ಈಗ ನಾನೊಂದು ಕಾಮೆಂಟ್ ಕೊಟ್ಟರೆ ಅದೊಂದು 3-4 ಆಪ್ಷನ್ ಕೊಡುತ್ತೆ, ಆಮೇಲೆ ಇನ್ನೂ 3-4 ಕೊಡ್ತಾ ಇರುತ್ತೆ, 10ಲ್ಲ 100 ಕೊಡುತ್ತೆ. ಅದ್ರಲ್ಲಿ ನಮ್ಗೆ ಏನು ಬೇಕು ಅದಿಲ್ಲ ಅಂದರೆ ಪ್ರಯೋಜನ ಏನು?
ಕರೆಕ್ಟ್. ಅದು ಯಾವತ್ತಿದ್ರು ಅಷ್ಟೇ.
ಈಗ ನನ್ನ ಮನಸ್ಸಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನೀನಾದೇನ ನೀನೊಲಿದ ಈ ಕ್ಷಣ ಇರಬೇಕು. ಈಗ ಅದೆಲ್ಲ ಇದು ಮಾಡಿರೋದು AI generators ಎಲ್ಲ ಎಲ್ಲಿ ಬಂದು ಅವರೆಲ್ಲ ಇದು ಫಾರಿನರ್ಸ್ ಅವರೆಲ್ಲ ಮಾಡಿರೋದು.
ಹೌದು ಹೌದು.
ಅವ್ರದ್ದು ನಮ್ಮ ಇಂಡಿಯನ್ ಮ್ಯೂಸಿಕ್ ಆಗಲಿ, ಇಲ್ಲಿನ ಫೀಲ್ ಆಗಲಿ, ಎಮೋಷನ್ ಆಗಲಿ, ಪ್ಯಾಥೆಟಿಕ್ ಆಗಲಿ ಎಲ್ಲಿರುತ್ತೆ.
ಕಟ್ಕೊಡಕ್ಕಾಗಲ್ಲ.
ನೀವು ಯಾವುದೇ ಕನ್ನಡ ಲಿರಿಕ್ಸ್ ಆಗಿ ಇಂಗ್ಲೀಷ್ ಆಡ್ತಾರ ಬರ್ತದೆ ಬಂದು.
ಹ್ಮ್ ಹ್ಮ್ ಹ್ಮ್
ಅದು ಯಾವಾಗ ಸೆಟ್ ಆಗುತ್ತೆ? ಯಾವುದೋ ಅಪರೂಪಕ್ಕೆ ಒಂದಾಗ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಆಗ್ಬೋದು. ಕರೆಕ್ಟ್.
100ಕ್ಕೊಂದೋ 200ಕ್ಕೊಂದೋ ಆಗುತ್ತೆ. ಸೊ ಯಾರಿಗೆ ವರ್ಕ್ ಆಗುತ್ತೆ ಅದು? ಬಡ್ಜೆಟ್ ಇಲ್ಲ, ಇದು ಇವ್ರ ಕೈಲಿ ಮಾಡ್ಸೋಕ್ಕಾಗಲ್ಲ, ನಮ್ಗೆ ಬಂದಂಗೆ ಬರಲಿ ಅಂತ ಹೇಳ್ತಾರಲ್ಲ, ಅಷ್ಟೇ ಅಷ್ಟೇ.
ಯಾವತ್ತೂ ಕಲಿತಿದ್ದೇ ಉಳಿಯೋದು.
ಅದು ಬೇಕೇ ಬೇಕು.
ಹ್ಮ್ ಹ್ಮ್.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.